2026 ಒಳಗೆ ನೀವು ಈ 5 ಫೇಸ್ಲೆಸ್ ಯೂಟ್ಯೂಬ್ ಚಾನೆಲ್ಗಳನ್ನ ಸ್ಟಾರ್ಟ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಮ ಚಾನೆಲ್ ರಾಕೆಟ್ ತರ ಗ್ರೋ ಆಗುತ್ತದೆ ಮತ್ತು ಈ ಚಾನೆಲ್ ಮೇಲೆ ವ್ಯೂಸ್ ಖಂಡಪಟ್ಟೆ ಬರುತ್ತದೆ. ಮತ್ತು ಇನ್ನೊಂದೇನೆಂದರೆ, ನೀವು ಈ ವಿಡಿಯೋಗಳನ್ನ ನಿಮ್ಮ ಫೋನಿಂದಲೇ ಎಡಿಟ್ ಮಾಡಬಹುದು, ಅದು ಕೆಲವೇ ಗಂಟೆ ಒಳಗೆ. ಈ ಕ್ಯಾಟಗರಿ ಮೇಲೆ CPM ಮತ್ತು RPM ತುಂಬಾನೇ ಹೈ ಇರುತ್ತದೆ as compare to other channels. YouTube ಈ ತರದ ವಿಡಿಯೋಗಳಿಗೆ ತುಂಬಾನೇ ಅಮೌಂಟ್ ಪೇ ಮಾಡುತ್ತದೆ, ತುಂಬಾ ಅರ್ನಿಂಗ್ ಕೊಡುತ್ತದೆ. ಮತ್ತು ಮೊನಿಟೈಸೇಷನ್ ಬಗ್ಗೆ ಮಾತನಾಡಿದರೆ ಈ ಚಾನೆಲ್ಗಳು ಮೊನಿಟೈಸ್ ಕೂಡ ಆಗುತ್ತದೆ. ನಾನು ನಿಮಗೆ ಸ್ವಲ್ಪ ಎಕ್ಸಾಂಪಲ್ ಕೂಡ ತೋರಿಸುತ್ತೇನೆ. ಸೊ ನೀವು ಈ ವಿಡಿಯೋವನ್ನ ಎಂಡ್ವರೆಗೂ ನೋಡಿ. ನಾನು ನಿಮಗೆ ಒಂದು ಸಜೆಷನ್ ಕೊಡುತ್ತೇನೆ. ನೀವು ಈ ವಿಡಿಯೋವನ್ನು ನೋಡ್ತಾ ಇರುವಾಗ ಒಂದು ಬುಕ್ ಅಲ್ಲಿ ಇದನ್ನು ಎಲ್ಲ ನೋಟ್ ಮಾಡಿಬಿಡಿ. ಯಾಕೆಂದ್ರೆ ನೀವು ಆ ನಂತರ ಡಿಸೈಡ್ ಮಾಡುವಾಗ ನಿಮಗೆ ಈಸಿ ಆಗುತ್ತದೆ ಎಲ್ಲ ಪಾಯಿಂಟ್ಸ್. ನೀವು ಈ ಚಾನೆಲ್ ಅನ್ನ ತುಂಬಾ ಫಾಸ್ಟ್ ಆಗಿ ಗ್ರೋ ಮಾಡಬಹುದು. ಈ ತರದ ಚಾನೆಲ್ಗಳು ತುಂಬಾ ಫಾಸ್ಟ್ ಆಗಿ ಗ್ರೋ ಕೂಡ ಆಗುತ್ತದೆ. ನಿಮಗೆ ಒಳ್ಳೆಯ ರಿಸಲ್ಟ್ ಇದರ ಮೇಲೆ ನೋಡೋದಕ್ಕೆ ಸಿಗುತ್ತದೆ. ಟೈಮ್ ವೇಸ್ಟ್ ಮಾಡದೆ ಈ 5 ನೀಶ್ಗಳು ಯಾವುವು ಅಂತ ನೋಡೋಣ. ನೀವು ಜಸ್ಟ್ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ. What if ಅದರಲ್ಲಿ ಯಾವುದೇ ಒಂದು ನೀಶು ನಿಮಗೆ ಸೂಟೇಬಲ್ ಆಗಿರಬಹುದು. ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಇದ್ರೆ ನೀವು ಅದರ ಮೇಲೆ ವಿಡಿಯೋಗಳನ್ನ ಮಾಡಿ ಗ್ರೋ ಆಗಬಹುದು. ಸೊ ಸ್ಕಿಪ್ ಮಾಡಬೇಡಿ ಯಾವುದೇ ನೀಶನ್ನ. ಮತ್ತು ಈ ನೀಚ್ಗಳ ಮೇಲೆ ಕಾಂಪಿಟೇಷನ್ ಕೂಡ ಇಲ್ಲ. ಹೌದು, ನೀವು ಇದರ ಮೇಲೆ ವಿಡಿಯೋಗಳನ್ನ ಮಾಡಿದ್ರೆ ಡೆಫಿನೆಟ್ಲಿ ನೀವು ಈ ಕ್ಯಾಟಗರಿ ಒಳಗೆ ಟಾಪ್ ಮೇಲೆ ಕೂಡಬಹುದು. ಸೊ ಈಗ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿಕೊಳ್ಳಿ. ಈಗ ನಮ್ಮ ಲಿಸ್ಟಿನ ಮೊದಲನೆಯ ನೀಚ್ ಬಗ್ಗೆ ಮಾತನಾಡಿದ್ರೆ ಅದು ಸೋಷಿಯಲ್ ಮೀಡಿಯಾ ಲಫಡಗಳು. ಹೌದು, ನೀವು ದಿನನಿತ್ಯ ನೋಡ್ತಾ ಇರಬಹುದು, ಇನ್ಸ್ಟಾ ಮೇಲೆ, ಯೂಟ್ಯೂಬ್ ಮೇಲೆ ಎಲ್ಲ ಆಕ್ಟರ್ಸು ಮತ್ತು ಇನ್ಫ್ಲುಯೆನ್ಸರ್ಗಳ ಕಾಂಟ್ರವರ್ಸಿ ಆಗ್ತಾ ಇರ್ತದೆ. ಸೊ ನೀವು ಅದರ ಮೇಲೆ ವಿಡಿಯೋಗಳನ್ನ ಮಾಡಬಹುದು. ಈಗ ಇದರ ಮೇಲೆ ಕಾಂಪಿಟೇಷನ್ ಕೂಡ ಇಲ್ಲ, ಆದ್ರೆ ಸ್ವಲ್ಪ ಜನ ಇದರ ಮೇಲೆ ವಿಡಿಯೋ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ದರ್ಶಿ 2.0. ನೀವು ಈ ಚಾನೆಲ್ ಮೇಲೆ ವಿಡಿಯೋಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಇವರು ಇದರ ಮೇಲೆ ವಿಡಿಯೋ ಹಾಕ್ತಾರೆ. ಸೊ ಈಗ ಸೋಷಿಯಲ್ ಮೀಡಿಯಾ ಒಳಗೆ ಯಾವುದೇ ಕಾಂಟ್ರವರ್ಸಿ ಆದರೆ, ಯಾವುದೇ ಲಫಡ ಆದ್ರೆ ಇದರ ಮೇಲೆ ವಿಡಿಯೋ ಹಾಕಿ ನೀವು ಇದರ ಮೇಲೆ ವ್ಯೂಸ್ ಅನ್ನ ಗೇನ್ ಮಾಡಬಹುದು. ಈ ತರದ ವಿಡಿಯೋಗಳ ಮೇಲೆ ವ್ಯೂವರ್ಸ್ ತುಂಬಾ ಹೆಚ್ಚಿದ್ದಾರೆ. ಯಾಕೆಂದ್ರೆ ಜನರಿಗೆ ಕಾಂಟ್ರವರ್ಸಿ, ಲಫಡ ಈ ತರದ ನೋಡೋದು ತುಂಬಾನೇ ಇಷ್ಟ ಇದೆ. ಸೊ ನೀವು ಈ ಚಾನೆಲ್ ಮೇಲೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಚಾನೆಲ್ ಮೇಲೆ ವ್ಯೂಸ್ ಬರುತ್ತದೆ ಮತ್ತು ಇದರ ಮೇಲೆ ಕಾಂಪಿಟೇಷನ್ ಕೂಡ ಇಲ್ಲ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರುವಾಗ ಯಾವ ಯಾವ ಆಕ್ಟರ್ಸು, ಯಾವ ಯಾವ ಸೆಲೆಬ್ರಿಟೀಸು ಮತ್ತು ಇನ್ಫ್ಲುಯೆನ್ಸರು, ಬಿಗ್ ಬಾಸ್ ಏನಾದ್ರು ಕಾಂಟ್ರವರ್ಸಿ ಮಾಡಿದರೆ ಅದರ ಮೇಲೆ ನಾವು ನಮ್ಮ ಒಪಿನಿಯನ್ ಕೊಡಬೇಕು ಅಷ್ಟೇ. ಸೋಷಿಯಲ್ ಮೀಡಿಯಾ ಒಳಗೆ ಹೆಚ್ಚಾಗಿ ಆಕ್ಟಿವ್ ಇರುತ್ತೀರಾ ಅಂದ್ರೆ ನೀವು ಇದರ ಮೇಲೆ ವಿಡಿಯೋ ಮಾಡಬಹುದು. ನಮ್ಮ ಲಿಸ್ಟಿನ ಎರಡನೇ ನೀಶು ಡಾಕ್ಯುಮೆಂಟರಿ ವಿಡಿಯೋಸ್.
ಇದು ಒಂದು ರಸ್ತೆಯಲ್ಲ, ಇದು ಒಂದು ಪ್ರಶ್ನೆ. ಕಾಡಿನ ನಡುವೆ ಮೌನದ ಅಂಚಿನಲ್ಲಿ ನಿಂತಿರುವ ಈ ಜಂಕ್ಷನ್ಗೆ ಒಂದು ಹೆಸರಿದೆ, ಜುಗಾರಿ ಕ್ರಾಸ್. ಇಲ್ಲಿ ಎಲ್ಲವೂ ಸರಳವಾಗಿ ಕಾಣುತ್ತದೆ, ಆದರೆ ಸರಳತೆ ಯಾವಾಗಲೂ ಸುರಕ್ಷಿತ.
ಟ್ರಸ್ಟ್ ಮಿ ಫ್ರೆಂಡ್ಸು, ಈ ಟೈಮ್ ಒಳಗೆ ಎಲ್ಲಕ್ಕಿಂತ ಪಾಪ್ಯುಲರ್ ವಿಡಿಯೋಸ್ ಅಂದರೆ ಡಾಕ್ಯುಮೆಂಟ್ರಿ ವಿಡಿಯೋಸ್. ಜನರಿಗೆ ಈ ತರದ ವಿಡಿಯೋ ನೋಡೋದು ತುಂಬಾ ಇಷ್ಟ ಇದೆ. ಆಲ್ಮೋಸ್ಟ್ ಈ ತರದ ವಿಡಿಯೋಗಳು ಡೆಫಿನೆಟ್ಲಿ ರನ್ ಆಗುತ್ತಿದೆ. ಈ ತರದ ಚಾನೆಲ್ ಮೇಲೆ ನಾವು ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಅದು ಫ್ಲಾಪ್ ಆಗುವುದು 0% ಚಾನ್ಸ್ ಇದೆ. ಸೊ ಡಾಕ್ಯುಮೆಂಟ್ರಿ ವಿಡಿಯೋ ನೋಡೋದಕ್ಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಇರುತ್ತದೆ. ನಾನು ಕೂಡ ಆಲ್ಮೋಸ್ಟ್ ಇದೇ ತರದ ವಿಡಿಯೋಗಳನ್ನ ನೋಡುತ್ತೀನಿ. ಈ ಕ್ಯಾಟಗರಿ ಮೇಲೆ ಕಾಂಪಿಟೇಷನ್ ಕೂಡ ಇಲ್ಲ. ಸ್ವಲ್ಪ ಜನ ಇದನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ನೀವು ಈಗ ಇದರ ಮೇಲೆ ಏನಾದರೂ ಯುನೀಕ್ ಮಾಡಿದ್ರೆ ನೀವು ಮತ್ತು ಇದರಲ್ಲಿ ಟಾಪ್ ಮಾಡಬಹುದು. ಫಾರ್ ಎಕ್ಸಾಂಪಲ್, ನೀವು ಈ ಚಾನಲ್ ಅನ್ನ ನೋಡಬಹುದು, ದಕ್ಷ ಸಿವಿಲ್ಸ್ ಪ್ರೆಪ್ ಅಂತ. ಇದರಲ್ಲಿ ವ್ಯೂಸ್ ನ ಯಾವುದೇ ಟೆನ್ಷನ್ ಇಲ್ಲ, ನೀವು ಇದರ ಮೇಲೆ ವಿಡಿಯೋಗಳನ್ನ ಮಾಡಬಹುದು. ಸೊ ಈಗ ಮೇನ್ ಪಾಯಿಂಟ್ ಏನಂದ್ರೆ, ಇದರ ಮೇಲೆ ವಿಡಿಯೋಗಳನ್ನ ಹೇಗೆ ಮಾಡಬೇಕು, ಎಲ್ಲಿಂದ ಸ್ಕ್ರಿಪ್ಟ್ ತರಬೇಕು, ಎಡಿಟ್ ಹೇಗೆ ಮಾಡಬೇಕು, ಅಪ್ಲೋಡ್ ಹೇಗೆ ಮಾಡಬೇಕು. ಸೊ ಇದು ತುಂಬಾ ಈಸಿ ಇದೆ. ಸ್ಕ್ರಿಪ್ಟ್ ಸಲುವಾಗಿ ನೀವು ChatGPT ಯಲ್ಲಿ ಸರ್ಚ್ ಮಾಡಿ ಸ್ಕ್ರಿಪ್ಟ್ ಅಲ್ಲಿಂದ ತಗೋಬಹುದು. ಒಂದು ಪ್ರಾಂಪ್ಟ್ ಅನ್ನು ಕೊಟ್ಟು ಅಲ್ಲಿಂದ ಸ್ಟೋರಿಯನ್ನ ತಗೋಬಹುದು ಮತ್ತು ಆ ಸ್ಕ್ರಿಪ್ಟ್ ಗೆ ನೀವು ವಾಯ್ಸ್ ಓವರ್ ಕೊಡಬಹುದು. ಮತ್ತು ನಿಮಗೆ ವಾಯ್ಸ್ ಓವರ್ ಕೊಡೋದಿಲ್ಲ ಅಂದ್ರೆ ನೀವು ಬೇರೆ ಯಾವುದೇ ಅಪ್ಲಿಕೇಶನ್ ಇಂದ AI voice generate ಮಾಡಬಹುದು. ಮತ್ತು ಈಗ ವಿಡಿಯೋ ಬಗ್ಗೆ ಮಾತನಾಡಿದ್ರೆ, ವಿಡಿಯೋ ಸಲುವಾಗಿ ನೀವು ಜಿಮೆನೈ ಮತ್ತು ChatGPT ಮತ್ತು ಲಿಯೋನಾರ್ಡೋ ಇಲ್ಲಿಂದ ಫೋಟೋವನ್ನ ತಗೋಬಹುದು, ಲೈಕ್ ಅದರ ಅಕಾರ್ಡಿಂಗು. ಸೊ ಅಲ್ಲಿಂದ ನೀವು ಫೋಟೋವನ್ನ ತಗೊಂಡು ನಿಮ್ಮ ಎಡಿಟ್ ಆಪ್ ಲೈಕ್ VN ಮತ್ತು ಅಥವಾ ಕೈನ್ ಮಾಸ್ಟರ್ ನೀವು ಇಲ್ಲಿ ಬಂದು ಅದನ್ನು ಎಡಿಟ್ ಮಾಡಬಹುದು. ನಿಮಗೆ ಗೊತ್ತಿಲ್ಲ ಹೇಗೆ ಎಡಿಟ್ ಮಾಡಬೇಕು ಅಂದ್ರೆ, ನಾನು ಆಲ್ರೆಡಿ ಒಂದು ವಿಡಿಯೋವನ್ನ ಹಾಕಿದ್ದೇನೆ. ನೀವು ಇದರ ಮೇಲೆ ಕೈನ್ ಮಾಸ್ಟರ್ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಅನ್ನ ನೋಡಬಹುದು. ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಟ್ಟಿದ್ದೇನೆ ಹೇಗೆ ಎಡಿಟ್ ಮಾಡಬಹುದು ಅಂತ. ಮತ್ತು ಈಗ ಇದರ ಮೊನಿಟೈಸೇಷನ್ ಬಗ್ಗೆ ಮಾತನಾಡಿದ್ರೆ, ಈ ಚಾನೆಲ್ಗಳು ಮೊನಿಟೈಸ್ ಆಗುತ್ತಿದೆ. ಯಾಕೆಂದ್ರೆ ಈ ತರದ ವಿಡಿಯೋಸ್ ಇನ್ಫಾರ್ಮೇಟಿವ್ ಇರುತ್ತದೆ. ಅದಕ್ಕೆ ಯೂಟ್ಯೂಬ್ ಈ ತರದ ವಿಡಿಯೋಗಳನ್ನ ಮೊನಿಟೈಸ್ ಮಾಡುತ್ತದೆ. ಸೊ ಡಾಕ್ಯುಮೆಂಟರಿ ವಿಡಿಯೋ ತುಂಬಾನೇ ಈ ಟೈಮ್ ಅಲ್ಲಿ ವೈರಲ್ ಆಗ್ತಾ ಇದೆ, ಗ್ರೋ ಆಗ್ತಾ ಇದೆ. ನೀವು ಇದರಲ್ಲಿ ವಿಡಿಯೋ ಮಾಡಬಹುದು. ನಿಮಗೆ ಏನಾದರೂ ಜಿಯೋಗ್ರಫಿ, ಹಿಸ್ಟ್ರಿ ಈ ತರದ ಟಾಪಿಕ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಇದರ ಮೇಲೆ ವಿಡಿಯೋಗಳನ್ನ ಮಾಡಬಹುದು. ಈಗ ಮೂರನೇ ನೀಚ್ ಬಗ್ಗೆ ಮಾತನಾಡಿದರೆ, ಇದು ಬಿಸ್ನೆಸ್ ರಿಲೇಟೆಡ್ ಮತ್ತು ಸಕ್ಸಸ್ಫುಲ್ ಪೀಪಲ್ ಕೇಸ್ ಸ್ಟಡೀಸ್ ಬಗ್ಗೆ. ಹೌದು, ಟ್ರಸ್ಟ್ ಮೀ, ಈ ತರದ ವಿಡಿಯೋ ಹೈಯೆಸ್ಟ್ ಅರ್ನಿಂಗು ಕ್ಯಾಟಗರಿ ಅಂತ ನಾವು ಹೇಳಬಹುದು. ಹೌದು, ನಿಮಗೆ ಏನಾದರೂ ಬಿಸ್ನೆಸ್ ಒಳಗೆ, ಕೇಸ್ ಸ್ಟಡೀಸ್ ಒಳಗೆ ಇಂಟ್ರೆಸ್ಟ್ ಇದ್ದರೆ ನೀವು ಇದರ ಬಗ್ಗೆ ಡಾಕ್ಯುಮೆಂಟರಿ ವಿಡಿಯೋಗಳನ್ನ ಮಾಡಬಹುದು. ಇದನ್ನು ಮಾಡೋದು ಹೇಗೆ ಅಂದ್ರೆ, ಸಿಂಪ್ಲಿ ನೀವು ಮತ್ತೆ ChatGPT ಇಂದ ಸ್ಕ್ರಿಪ್ಟ್ ಅನ್ನ ತಗೊಂಡು ಮತ್ತೆ ಎಡಿಟಿಂಗ್ ಪ್ರೊಸೆಸ್ ಅನ್ನ ಮಾಡಿ ಈ ತರದ ವಿಡಿಯೋಗಳನ್ನ ನೀವು ಕ್ರಿಯೇಟ್ ಮಾಡಬಹುದು. ಈ ಕ್ಯಾಟಗರಿ ಮೇಲೆ CPM ಮತ್ತು RPM ತುಂಬಾನೇ ಹೈ ಇರುತ್ತದೆ as compare to other channels. ಇನ್ನೊಂದು ಮಾತನ್ನ ನೀವು ನೆನಪಿಡಿ, ಯೂಟ್ಯೂಬ್ ಈ ತರದ ವಿಡಿಯೋಗಳಿಗೆ ತುಂಬಾನೇ ಅಮೌಂಟ್ ಪೇ ಮಾಡುತ್ತದೆ, ತುಂಬಾ ಅರ್ನಿಂಗ್ ಕೊಡುತ್ತದೆ. ಯೂಟ್ಯೂಬ್ ಒಳಗೆ ಟಾಪ್ ಅರ್ನಿಂಗ್ ಕ್ಯಾಟಗರಿ ಬಗ್ಗೆ ಮಾತನಾಡಿದರೆ ಅದರಲ್ಲಿ ಫೈನಾನ್ಸ್ ಮತ್ತು ಎಜುಕೇಶನ್ ಎರಡೇ ಬರುತ್ತದೆ. ಸೊ ನೀವು ಇದರಲ್ಲಿ ನಿಮ್ಮ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದ್ರೆ ನಿಮ್ಮ RPM ಮತ್ತು ನಿಮ್ಮ CPM ತುಂಬಾ ಹೈ ಆಗುತ್ತದೆ. ಅದರಿಂದ ನಿಮ್ಮ ವಿಡಿಯೋಸ್ ವೈರಲ್ ಕೂಡ ಆಗುತ್ತದೆ ಮತ್ತು ನಿಮಗೆ ಅದರಲ್ಲಿ ಹೆಚ್ಚು ಅರ್ನಿಂಗ್ ಕೂಡ ನೋಡೋದಕ್ಕೆ ಸಿಗುತ್ತದೆ as compare to other channels. For example ಆಗಿ ನೀವು ಈ ಚಾನೆಲ್ಗೆ ಚೆಕ್ಔಟ್ ಮಾಡಬಹುದು, ಧೈರ್ಯ ಮೋಟಿವೇಶನ್. ಇಲ್ಲಿ ನೀವು ನೋಡಬಹುದು, ವ್ಯೂಸ್ ರೆಗ್ಯುಲರ್ಲಿ ಇದೆ. ಕನ್ಸಿಸ್ಟೆನ್ಸಿನಿಂದ ನೀವು ಇದರ ಮೇಲೆ ವಿಡಿಯೋಗಳನ್ನ ಮಾಡಿದ್ರೆ ನಿಮಗೆ ಡೆಫಿನೆಟ್ಲಿ ಇದರಲ್ಲಿ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತದೆ.
ಚಿನ್ನ ಎಲ್ಲ ರೆಕಾರ್ಡ್ನ ಮುರಿತಿದೆ, ಬೆಳ್ಳಿ ಹೆಡ್ಲೈನ್ ಸುದ್ದಿ ಆಗಿದೆ. ಎಲ್ಲ ಹೇಳ್ತಿದ್ದಾರೆ ಇದೇ ಸರಿಯಾದ ಸಮಯ ಇನ್ವೆಸ್ಟ್ ಮಾಡಕ್ಕೆ. ಆದ್ರೆ ನನ್ಗೊಂದು ಮಾತು ಹೇಳಿ ನೀವು, ಎಷ್ಟು ಸರಿ ನಾವು ಈ ಮಾತುಗಳನ್ನ ಕೇಳಿದೀವಿ? ನಾವು ಈ ರೀತಿ ಆಗೋದನ್ನ ಮೊದಲು ನೋಡಿದೀವಿ. ಜನ ಚಿನ್ನ
ಮತ್ತು ನೀವು ಇನ್ನೊಂದು ಚಾನೆಲ್ ಕೂಡ ನೋಡಬಹುದು, ಸುದೀಪ್ ಕೋಟಾರಿ ಅಂತ. ಇದರ
ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡ್ತಿದ್ದಂಥ ಹುಡುಗ ಬರೀ 500 ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಮುಂಬೈ ರೈಲ್ವೆ ಸ್ಟೇಷನಲ್ಲಿ ಇಳಿತಾನೆ. ಮುಂದೆ ಒಂದು ದಿವಸ ಅದೇ ಹುಡುಗ 5,000 ಕೋಟಿದು ಸಿಂಗಲ್ ಚೆಕ್ ಹಿಡ್ಕೊಂಡು ಒಂದು ಕಂಪನಿಯಿಂದ ಎಕ್ಸಿಟ್ ಆಗ್ತಾನೆ. ಆ ಹುಡುಗ ಬೇರೆ ಯಾರೂ ಅಲ್ಲ, ಥೈರೋಕೇರ್ ಕಂಪನಿಯ ಸ್ಥಾಪಕ ಡಾಕ್ಟರ್ ಆರೋಗ್ಯ ಸ್ವಾಮಿ ವೇಲುಮಣಿ.
ಇದರ ಮೇಲೆ ಕೂಡ ರೆಗ್ಯುಲರ್ಲಿ ವ್ಯೂಸ್ ಇದೆ. ಸೊ ಈಗ ನಿಮಗೆ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಈ ವಿಡಿಯೋಗಳನ್ನ ಮಾಡಬಹುದು ಮತ್ತು ಇದರಲ್ಲಿ ಕಾಂಪಿಟೇಷನ್ ಕೂಡ ಆಲ್ಮೋಸ್ಟ್ ಇಲ್ಲ. ಸೊ ನಮ್ಮ ಲಿಸ್ಟಿನ ನಾಲ್ಕನೇ ನೀಶ್ ಇದೆ ಫ್ಯಾಕ್ಟ್ ವಿಡಿಯೋಸ್. ಫ್ರೆಂಡ್ಸ್, ನಂಗೆ ಹೇಳಿ, ಫ್ಯಾಕ್ಟ್ ವಿಡಿಯೋ ನೋಡೋದು ಯಾರಿಗೆ ಇಷ್ಟ ಇಲ್ಲ? ಆಲ್ಮೋಸ್ಟ್ ಎವ್ರಿ ಒನ್ ಈ ತರದ ವಿಡಿಯೋವನ್ನ ನೋಡ್ತಾರೆ.
ಹೈ ಥಿಂಕರ್ಸ್, ಮನುಷ್ಯನ ಚರಿತ್ರೆಯನ್ನ ತಿಳ್ಕೋಬೇಕು ಅಂತ ಈಗಿನ ವಿಜ್ಞಾನಿಗಳು ತುಂಬಾನೇ ಪರಿಶೋಧನೆಗಳನ್ನ ಮಾಡ್ತಿದ್ದಾರೆ. ಆ ಪರಿಶೋಧನೆಗಳಲ್ಲಿ ವಿಜ್ಞಾನಿಗಳಿಗೆ ಸಿಕ್ಕ ಕೆಲವು ವಸ್ತುಗಳು ತುಂಬಾನೇ ಇಂಟ್ರೆಸ್ಟಿಂಗ್ ಮತ್ತು ಆಶ್ಚರ್ಯಕರವಾಗಿ ಕೂಡ ಇರ್ತವೆ. ಜೊತೆಗೆ ಇನ್ನೂ ಕೆಲವು ಅನ್ವೇಷಣೆಗಳು ಯಾವ ವಿಜ್ಞಾನಿಗೂ ಕೂಡ ಅರ್ಥವಾಗದೆ ಒಂದು ದೊಡ್ಡ ಅನ್ಸಾಲ್ವ್.
ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಈ ತರದ ವಿಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟ್ ತೋರಿಸುತ್ತಾರೆ. ಸೊ ಈ ವಿಡಿಯೋಗಳ ಮೇಲೆ ವ್ಯೂಸ್ ನೀವು ಕೇಳಬೇಡಿ, ಇದರ ಮೇಲೆ ನಿಮಗೆ ಖಂಡಾಪಟ್ಟೆ ವ್ಯೂಸ್ ಬರುತ್ತದೆ. ನೀವು ಶಾರ್ಟ್ ವಿಡಿಯೋ ಹಾಕಬಹುದು ಅಥವಾ ಲಾಂಗ್ ವಿಡಿಯೋವನ್ನ ಹಾಕಬಹುದು. ಕನ್ನಡ ಒಳಗೆ ಸಾಕಷ್ಟು ಚಾನೆಲ್ಗಳನ್ನ ನೋಡಿರಬಹುದು. ಇನ್ಫ್ಯಾಕ್ಟ್ ಕನ್ನಡ, ಕನ್ನಡ ಟೆಕ್ಕು, ಈ ತರದ ವಿಡಿಯೋಗಳ ಮೇಲೆ ವ್ಯೂಸ್ ಅನ್ನು ನೋಡಿದರೆ ನೀವು ಹುಚ್ಚಾಗುತ್ತೀರಿ. ಸೊ ಈ ಚಾನೆಲ್ ಮೇಲೆ ತುಂಬಾ ಪೊಟೆನ್ಶಿಯಲ್ ಇದೆ. ಈಗ ಸ್ವಲ್ಪ ಇದರಲ್ಲಿ ಕಾಂಪಿಟೇಷನ್ ಇದೆ, ಆದ್ರೂ ಕೂಡ ನೀವು ಇದರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ಸಿಗುತ್ತದೆ. ಸ್ವಲ್ಪ ಇದರಲ್ಲಿ ನಿಮಗೆ ಪ್ರಾಬ್ಲಮ್ ಆಗಬಹುದು, ಆದ್ರೆ 2-3 ಮಂತ್ಸ್ ಒಳಗೆ ನಿಮಗೆ ಇದರಲ್ಲಿ ರಿಸಲ್ಟ್ ಸಿಗುತ್ತದೆ. ನೀವು ಹಾರ್ಡ್ ವರ್ಕ್ ಇಂದ ಇದರ ಮೇಲೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ, ಶಾರ್ಟ್ಸು, ಲಾಂಗ್ ಫಾರ್ಮ್ ವಿಡಿಯೋಸು. ಈಗ ನೀವು ಕೇಳಬಹುದು, ನಾವು ಎಲ್ಲಿಂದ ಫ್ಯಾಕ್ಟ್ಗಳನ್ನು ತರೋಣ, ಎಲ್ಲಿಂದ ನಾವು ರಿಸರ್ಚ್ ಮಾಡೋಣ ಅಂತ. ಸೊ ನಿಮಗೆ ರಿಸರ್ಚ್ ಮಾಡೋದು ಅವಶ್ಯಕತೆ ಇಲ್ಲ. YouTube ಒಳಗೆ ಸಾಕಷ್ಟು ಲಕ್ಷಾಂತರ ವಿಡಿಯೋಗಳು ಅಪ್ಲೋಡೆಡ್ ಇದೆ. ನೀವು ಅಲ್ಲಿಂದ ಒಂದೊಂದು ಫ್ಯಾಕ್ಟ್ ಅನ್ನ ತಗೊಂಡು ಒಂದು ಕ್ಯಾಟಗರಿಯನ್ನ ಮಾಡಿ, like top things, top best cars, top best bike, top best animals, top biggest animals, top smallest animals. So ಈ ತರದ ವಿಡಿಯೋಗಳ ಮೇಲೆ ಸಾಕಷ್ಟು ವ್ಯೂಸ್ ನಿಮಗೆ ನೋಡೋದಕ್ಕೆ ಸಿಗುತ್ತದೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಈ ತರದ ವಿಡಿಯೋಗಳನ್ನ ನೋಡುತ್ತಾರೆ. ಸೊ ಇದರಲ್ಲಿ ಪೊಟೆನ್ಶಿಯಲ್ ಸಾಕಷ್ಟು ಇದೆ ಮತ್ತು ಸ್ವಲ್ಪ ಕಾಂಪಿಟೇಷನ್ ಕೂಡ ಇದೆ. ಆದರೂ ನೀವು ರೆಗ್ಯುಲರ್ ವಿಡಿಯೋಗಳನ್ನ ಹಾಕಿದರೆ ನೀವು ಕಾಂಪಿಟೇಷನ್ ಅನ್ನ ಬೀಟ್ ಮಾಡಬಹುದು. ಫೈನಲಿ ನಮ್ಮ ಲಿಸ್ಟಿನ ಐದನೆಯ ನೀಶು ಗೇಮಿಂಗ್. I know ಈಗ ಸಾಕಷ್ಟು ಜನ ಹೇಳುತ್ತೀರಿ ಈ ಕ್ಯಾಟಗರಿ ಮೇಲೆ ಸಾಕಷ್ಟು ಕಾಂಪಿಟೇಷನ್ ಇದೆ ಅಂತ. I know competition ಇದೆ, ಆದ್ರೆ ನೀವು ಗೇಮಿಂಗ್ ಅಲ್ಲಿ ಏನಾದರೂ ಯುನೀಕ್ನೆಸ್ ತಂದ್ರೆ ನೀವು ಡೆಫಿನೆಟ್ಲಿ ಇದರಲ್ಲಿ ಗ್ರೋ ಆಗುತ್ತೀರಿ. ಲೈಕ್ ನೀವು ಗೇಮಿಂಗ್ ಅಲ್ಲಿ ಚಾಲೆಂಜಸ್ ಮಾಡಬಹುದು, ಬೇರೆ ಏನಾದರೂ ಸಾಕಷ್ಟು ಐಡಿಯಾಸ್ಗಳು ಇರುತ್ತದೆ. ನೀವು ಅದನ್ನು ಇದರ ಮೇಲೆ ಅಪ್ಲೈ ಮಾಡಿದರೆ ನಿಮ್ಮ ಚಾನೆಲ್ ಡೆಫಿನೆಟ್ಲಿ ಗ್ರೋ ಆಗುತ್ತದೆ. Gaming one of the best ಈ ಟೈಮ್ ಅಲ್ಲಿ, ಯಾಕೆಂದ್ರೆ ಗೇಮಿಂಗ್ ಇಂಡಸ್ಟ್ರಿ ತುಂಬಾ ಎಕ್ಸ್ಪ್ಯಾಂಡ್ ಆಗಿದೆ ಮತ್ತು ಫ್ಯೂಚರ್ ಅಲ್ಲಿ ಇದರ ಇನ್ನೂ ಸಾಕಷ್ಟು ಸ್ಕೋಪ್ ಇದೆ. ಸೊ ನೀವು ಈಗ ನಿಮ್ಮ ಕರಿಯರ್ ಅನ್ನ ಸ್ಟಾರ್ಟ್ ಮಾಡಬಹುದು. ಇದರ ಒಳಗೆ ಆಲ್ಮೋಸ್ಟ್ ನಾನು ಹೇಳಿದ ಎಲ್ಲ ಕ್ಯಾಟಗರಿ ಮೇಲೆ ನೀವು ಫೇಸ್ ತೋರಿಸೋದು ಅವಶ್ಯಕತೆ ಇಲ್ಲ, ನೀವು ಫೇಸ್ಲೆಸ್ ವಿಡಿಯೋಗಳನ್ನ ಮಾಡಬಹುದು. ವಿಡಿಯೋ ಸಲುವಾಗಿ ಇಷ್ಟೇ. ನಾನು ಸಿಗುತ್ತೇನೆ ನಿಮಗೆ ನೆಕ್ಸ್ಟ್ ವಿಡಿಯೋ ಒಳಗೆ. ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ನೆಕ್ಸ್ಟ್ ವಿಡಿಯೋ ಇದರ ಮೇಲೆ ಬೇಕಂತ. ಮತ್ತು ನೀವು ಇನ್ನುವರೆಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದಕ್ಕಾಗಿ ಧನ್ಯವಾದಗಳು. ಶುಭ ದಿನ.